ಬಿಹಾರ ಬ್ಯಾಟಲ್ನಲ್ಲಿ ಎಕ್ಸಿಟ್ ಪೋಲ್ಗಳೆಲ್ಲ ನಿಜ ಆದವ. ಹಾಗೆ ಅನೌನ್ಸ್ ಮಾಡೋದಕ್ಕೆ ಇನ್ನು ಒಂದು ಗಂಟೆ ಟೈಮ್ ಇದೆ. ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷ ಈಗ. ಹತ್ತೂವರೆ ತನಕ ಇದೇ ನಂಬರ್ಗಳ ಕಂಟಿನ್ಯೂ ಆದರೆ ಎನ್ ಡಿ ಎ ಸರ್ಕಾರ ರಚಿಸಲಿದೆ. ಎಕ್ಸಿಟ್ ಪೋಲ್ಗಳ ಸತ್ಯ ಆದವು ಅಂತ ಹೇಳಬಹುದು. ಹತ್ತೂವರೆ ತನಕ ಇದೇ ನಂಬರ್ಗಳ ಕಂಟಿನ್ಯೂ ಆದರೆ ಹನ್ನೊಂದು ಹನ್ನೊಂದುವರೆ ತನಕ ಕಾಯ್ಬೇಕಾಗತ್ತೆ. ಎಸ್, ಹೌದೌದೌದೌದು.
ಹತ್
ಹರಿಯಾಣದಲ್ಲಿ ಒಂದೇ ಒಂದು ಎಕ್ಸಿಟ್ ಪೋಲ್, ಪ್ರಮುಖ ಎಕ್ಸಿಟ್ ಪೋಲ್ ಸತ್ಯ ಆಗಲಿಲ್ಲ.
ಅಲ್ಲ, ಒಂದು ಎಕ್ಸಿಟ್ ಪೋಲು, ಇನ್ನೊಂದು ಕೌಂಟಿಂಗ್ ಡೇ ಕೂಡ ನಾವು ಇಲ್ಲೇ ಕುಳಿತಿದ್ವಿ.
ಎಸ್,
ಹತ್ತು ಐವತ್ತೆಂಟಕ್ಕೆ ಹಾವು ಏಣಿ ಆಟದಂತೆ ನಂಬರ್ಸ್ಗಳು ತಿರುಮುರು ಆಗ್ಲಿಕ್ಕೆ ಸ್ಟಾರ್ಟ್.
ತಿರುಮುರುವಾದ, ಹೌದು,
ಅಲ್ಲಿವರೆಗೆ Congress was ahead very much.
leading, ಹೌದು,
ಆದರೆ ಹತ್ತು ಐವತ್ತೆಂಟಕ್ಕೆ ಒಂದು ಹತ್ತು ಸೀಟ್ಗಳ ಅಂತರ ಹಿಂಗೆ ಶುರು ಆಯಿತು ಅಂದರೆ ಹರಿಯಾಣದಲ್ಲಿ B J P very comfortably ಸರ್ಕಾರವನ್ನು ರಚಿಸ್ತದೆ.
ಸರ್ಕಾರ ರಚಿಸುವ ಹಂತಕ್ಕೆ ಬಂದ್ಬಿಡ್ತು. mahagathbandhan ಅರವತ್ತೆಂಟು, ಎನ್ ಡಿ ಎ ನೂರ ನಲವತ್ನಾಲ್ಕು.
ಅಲ್ಲ ರೀತಿ ಜಾತೀಯ
ಇದರಲ್ಲಿ ಅಂಡರ್ಲೈನ್ ಮಾಡಿ ನೋಡಬೇಕಾದಂಥದ್ದು ಜೆ ಡಿ ಯುನ ಪಿಕಪ್ಪು. ಎರಡೇ ಎರಡು ತಿಂಗಳ ಹಿಂದೆ nitish kumar ರ ವಯಸ್ಸು, ಮರವು, ಅನಾರೋಗ್ಯ ಎಲ್ಲವೂ ಚರ್ಚೆ ಆಗ್ತಾ ಇತ್ತು.
ದುರ್ಬಲ ಕೊಂಡಿ ಅನ್ನುವ ರೀತಿಯಲ್ಲಿ ನೋಡ್ಲಾಗ್ತದೆ,
ಎಸ್ ಎಸ್ ನೀವಾಗಲೇ ಹೇಳ್ತಾ ಇದ್ರಿ, ಬ್ಯಾಗೇಜ್ ಅನ್ನುವಂತೆ ನೋಡಲಾಗ್ತಾ ಇತ್ತು ಬಿಜೆಪಿಗೆ.
ಬಟ್ ಅದೇ ಲಗೇಜ್ ಆಗ್ತಿದೆ.
ಅದೇ ಲಗೇಜ್ ಆಗ್ತಾ ಇದೆ. ಈ ಪರಿಸ್ಥಿತಿಯಿಂದ ಹೊರಗೆ ಬರಬೇಕು ಅಂದ್ರೆ ಮಹಾಘಟಬಂಧನ್ಗೆ ಕಾಂಗ್ರೆಸ್ ಮೇಲೆ ಹೆಚ್ಚು ಭರವಸೆ ಇಡೋದಕ್ಕಾಗೋದಿಲ್ಲ. ಆರ್ ಜೆ ಡಿ ಹತ್ತತ್ರ ನೂರು ಸ್ಥಾನಗಳಿಗೆ ಬಂದರೆ ಹತ್ತತ್ರ ನೂರು ಸ್ಥಾನಗಳಿಗೆ ಬಂದರೆ ಏನಾದರೂ ವ್ಯತ್ಯಾಸ ಆಗಬಹುದು, which is looking unlikely. ಸಾಧ್ಯ ಆಗುವಂತೆ ಅನ್ನಿಸ್ತಾ ಇಲ್ಲ.
ಕೆಲವರು ವೀಕ್ಷಕರು ಕೇಳ್ತಾ ಇದ್ದಾರೆ ಒನ್ ಟ್ವೆಂಟಿ ಟೂ ಅದ್ರ ಏನು ಅಂತ. One twenty two is a magic number.
Magic number ನೂರ ಇಪ್ಪತ್ತೆರಡು ಸ್ಥಾನಗಳಲ್ಲಿ ಗೆದ್ದಂಥವರು ಸರ್ಕಾರ ರಚನೆ ಮಾಡ್ತಾರೆ.
ಯಾಕಂದರೆ ಕೆಲವು ವೀಕ್ಷಕರು ಮೆಸೇಜ್ ಮಾಡ್ತಾ ಇದ್ದಾರೆ ನೂರ ಇಪ್ಪತ್ತೆರಡು ಬದಲಾಗ್ತಾ ಇಲ್ಲ ಅಂತ. ನೂರ ಇಪ್ಪತ್ತೆರಡು ಅದು ಮ್ಯಾಜಿಕ್ ನಂಬರು.
ಎಸ್, ಅದು ಬದಲಾಗೋದಿಲ್ಲ.
ಎರಡುನೂರ ನಲವತ್ತ್ಮೂರು ಒಟ್ಟು ಕ್ಷೇತ್ರಗಳಲ್ಲಿ ಒನ್ ಟ್ವೆಂಟಿ ಟೂ ಯಾರು ತೆಗೆದುಕೊಳ್ತಾರೆ?
ಎಸ್,
N D A is already ahead hundred and forty five.
ಇನ್ನೂರ ನಲವತ್ಮೂರು ವಿಧಾನಸಭಾ ಕ್ಷೇತ್ರಗಳಿರುವಂತಹ ರಾಜ್ಯ ಬಿಹಾರ. ಏಳು ಕೋಟಿ ನಲವತ್ತೈದು ಲಕ್ಷ ಮತದಾರರಿದ್ದಾರೆ.
ಪ್ರಶಾಂತ್ ಕಿಶೋರರ ಜನಸುರಾಜ್ ಪಕ್ಷ ನಾಲ್ಕು ಕ್ಷೇತ್ರಗಳಲ್ಲಿ ಮುನ್ನಡೆ. ಇಂಟ್ರೆಸ್ಟಿಂಗ್ಲಿ ಎಲ್ಲಾ ನಾಲ್ಕು ಕ್ಷೇತ್ರಗಳು ಮಹಾಗಠಬಂಧನ್ನ ಫೇವರಿಟ್ ಕ್ಷೇತ್ರಗಳಾಗಿದ್ವು. mahagathbandhan ಗೆಲ್ಲಬಹುದಾಗಿದ್ದಂಥ ಕ್ಷೇತ್ರಗಳಾಗಿದ್ದವು. ಆ ಕ್ಷೇತ್ರಗಳಲ್ಲಿ ಪ್ರಶಾಂತ್ ಕಿಶೋರ್ ಮುನ್ನಡೆಯನ್ನ ಸಾಧಿಸಿದ್ದಾರೆ. ಪ್ರಶಾಂತ್ ಕಿಶೋರ್ ಯಾರು ವೋಟ್ ಕಟ್ ಮಾಡ್ತಾರೆ ಅನ್ನುವಂಥದ್ದು ದೊಡ್ಡ ಕುತೂಹಲ ಆಗಿತ್ತು. ಪ್ರಶಾಂತ್ ಕಿಶೋರ್ ಎರಡು ಪರ್ಸೆಂಟ್ಗಿಂತ ಅಥವಾ ಎರಡು ಪರ್ಸೆಂಟ್ ಮತಗಳನ್ನು ತೆಗೆದುಕೊಂಡರೆ ಎನ್ ಡಿ ಎ ನೂರ ಐವತ್ತರ ಹತ್ರಕ್ಕೆ ಹೋದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಪ್ರಶಾಂತ್ ಕಿಶೋರರ ವೋಟ್ ನಾಲ್ಕು ಪರ್ಸೆಂಟ್ ಮೇಲಾದರೆ ಎನ್ ಡಿ ಎ ನೂರ ಇಪ್ಪತ್ತರ ಒಳಗೆ ಕುಸಿಯತ್ತೆ. ಯಾದವ್ ಬಾಹುಳ್ಯದ ಮೂವತ್ತೊಂದು ಕ್ಷೇತ್ರಗಳಲ್ಲಿ ಎನ್ ಡಿ ಎ ಮುನ್ನಡೆ ಅನ್ನುವ ಇಂಟ್ರೆಸ್ಟಿಂಗ್ ಸುದ್ದಿ. ಯಾದವ ಬಾಹುಳ್ಯದ ಇಪ್ಪತ್ತೇಳು ಕ್ಷೇತ್ರಗಳಲ್ಲಿ mahagathbandhan, ಮೂವತ್ತೊಂದು ಕ್ಷೇತ್ರಗಳಲ್ಲಿ ಎನ್ ಡಿ ಎ ಮುನ್ನಡೆ. ಅನೇಕ ಆಶ್ಚರ್ಯಕರ ಸಂಖ್ಯೆಗಳನ್ನ ಕೊಡ್ತಾ ಇದೆ ಇವತ್ತಿನ ರಿಸಲ್ಟ್.
ಅಜಿತ್, ಅದು.
ಇದು Asianet news network ಪ್ರಸ್ತುತಿ.